ದೈವದ ಮತ್ತು ದೇವರ ಅನುಗ್ರಹ ಇದ್ದರೆ ನಾವೆಲ್ಲರೂ ಒಳ್ಳೇದಾಗ್ತದೆ ಅಂತ ಹೇಳುವ ಒಂದು ಇದಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ. ಯಾಕಂತ ಹೇಳಿದರೆ, ನಾನು ಎಲ್ಲೂ ಇದ್ದರೂ, ಏನೇ ಸಮಸ್ಯೆ ಬಂದರೂ ನನ್ನ ಇಷ್ಟ ದೇವರಾದ ಶ್ರೀ ವೀರ ವೆಂಕಟೇಶ ದೇವರ ಮನಸ್ಸಿನಲ್ಲಿ ನೆನೆಸಿದ ತಕ್ಷಣ ನಮ್ಮ ಯಾವುದೇ ಕಷ್ಟಗಳು ಅಲ್ಲಿಗೆ ಅದು ಒಂದು ಕ್ಷಣಾರ್ಧದಲ್ಲಿ ಅದು ಪರಿಹಾರ ಆಗ್ತಿತ್ತು. ಅದು ಇವತ್ತಿನ ತನಕ ನನಗೆ ಆ ದೇವರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಇವತ್ತು ಇಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನಾವೇನ್ ಮಾಡ್ಲಿಲ್ಲ. ಒಂದು ಅಗ್ನಿ ಮಿಸೈಲ್ ಅನ್ನ ಅರುಣಾಚಲ ಪ್ರದೇಶದಲ್ಲಿ ಸುಮ್ಮನೆ ಇಟ್ಟುಬಿಟ್ಟಿವಿ. ಏನು ಮಾಡಲಿಲ್ಲ ನಾವು, ಏನು ಹೇಳಲಿಲ್ಲ. ನಮ್ಮ ಎಷ್ಟು ಶಕ್ತಿ ಇದೆ, ನಮಗೆ ತೇಜಸ್ ಇಪ್ಪತ್ತೈದು ಸಾವಿರ ಕೋಟಿ ಆರ್ಡರ್ ಬಂದಿದೆ, ಏನು ಹೇಳಲಿಲ್ಲ. ಖಾಲಿ ಒಂದು ಸುಮ್ಮನೆ ಹೋಗಿ ಒಂದು ಅಗ್ನಿ ಮಿಸೈಲ್ ಅನ್ನು ಇಟ್ಟರೆ ಅದೆಲ್ಲ ಹಿಂದೆ ಹೋದ್ರು. ಇವತ್ತು ಜಗತ್ತು ತಳಮಳ ಆಗ್ತಾ ಇದೆ, ಇಡೀ ಜಗತ್ತೇ ಅಲ್ಲೋಲ ಕಲ್ಲೋಲದಲ್ಲಿದೆ. ಭಾರತ ಮಾತ್ರ ಸ್ಥಿರ ಇದೆ. ಯಾಕೆ ಇಲ್ಲಿ ರಾಮ ಇದ್ದಾರ, ಕೃಷ್ಣ ಇದ್ದಾರ, ಇಂಥ ಧರ್ಮಶ್ರೀಗಳಿದ್ದಾರ. ಅವ್ರ ಬಗ್ಗೆ ತುಂಬಾ ಮಕ್ಕಳಿಗೆ ಇಲ್ಲಿದ್ದಾರೆ ಗೊತ್ತಿಲ್ಲ. ಅವ್ರು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಧರ್ಮಕ್ಕೋಸ್ಕರ ಅಂದ್ರೆ ನಮ್ಮಂತ ಕಾರ್ಯಕರ್ತರಿಗೆ ಮಾತ್ರ ಗೊತ್ತಿದೆ.
ಐಕ್ ಸುಮಾರು ಒಂಜಿ ಐನಾಜಿ ವರ್ಷ ಪಿರಾವು ಯಾನ್ ಕುಡೊಂಜಿ ಜಾರಂದಾಯನ ಸಾನಗ ಪೋವೊಂದಿಲ್ಲ, ಕಂಟಿನ್ಯೂ ಪೋವೊಂದುಲ್ಲೆ. ಅವು ದಾದಾನು ಗೊತ್ತಿಜ್ಜಿ. ಆ ದೈವ ನಮ್ಮನ್ನು ಪ್ರೀತಿ ಮಲ್ಪುಂಡು, ಅಪಗಪಗ ನಮ್ಮನ್ನು ಲೆಪ್ಪುಂಡು, ಆ ದೈವ ನಮ್ಮನ್ನ ಪಾತೆರೊಂದುಪ್ಪುಂಡು. ಒಂದು ನಿಕ್ಲೆಗ್ ಪಂಡ ಸ್ವಾಮಿಲು ಕತೆ ಶುರು ಮಲ್ತೇರಂದು ಪಂಡುವಾರ ಒಂದು ಎನ್ನ ಸ್ವಂತ ಅನುಭವ. ಯಾನ್ ದೈವಲೇನ ಮಲ್ತೊಂದು ಸ್ವಂತ ಅನುಭವ.
ಎಂಕಲ ಮಣ್ಣಡು ವರ್ಷ ವರ್ಷ ನಡಾವಳಿ ನಡಪು ನೇಮ ನಡಪು. ಆಶ್ಚರ್ಯದಾದ ಬಂಡ ಅವನು ಕಟ್ಟು ನೇರ ಕಟ್ಟುನು ಒಂದು ತೀರ್ಮಾನ. ನಮ್ಮಲ್ಪ ಕಟ್ಟು ನೇರೇ ಮೂರು ಕಟ್ಟುನು ಆಶ್ಚರ್ಯ ಅಲ್ಲ ಅವಲ. ಆನಿ ತುರ್ತು ಕಾರ್ಯಕ್ರಮ ಎಂಕುಲು ಕಾಸರಗೋಡುಗು ಪೋಡು, ಅಶ್ವಿನಿಗೆ ನೆನಪುಂಡು, ಕಾಸರಗೋಡುಗು ಪೋಡು. ಮುಲ್ತ ಕಾರ್ಯಕ್ರಮ ಮುಗಿತದ ಕಾಸರಗೋಡುಗು ಪೋಪುನ ಅಥವಾ ಕಾಸರಗೋಡದ ಕಾರ್ಯಕ್ರಮ ಮುಗಿತು ಇದೇ ಬರ್ಪುನ ಅಂದು ದ್ವಂದ್ವ ಸಮಯ ಪಂಡ ಅವು ಬ್ರಹ್ಮಕಲಶದ ಸಮಯ. ದಾದ ಮಲ್ಪುನು ದಾದ ಮಲ್ಪುನು ಅಂದ ಇಡೆಗೆ ಬತ್ತ ಕೂಡ ಅರ್ಧ ಪೋದಿತ್ತ ತೊಕ್ಕೊಟ್ಟು ಸಮೀಪ ಪೋತ ತೊಕ್ಕೊಟ್ಟು ತಿರುಗದೆ ಪಿರಿ ಇಡೆಗೆ ಬತ್ತ. ಮುಲ್ತ ಕಾರ್ಯಕ್ರಮ ಬೇಗ ಶುರುವಾಪುನು ಬತ್ತ ಬತ್ತ ಮೂಲ ಕಾರ್ಯಕ್ರಮ ಮುಗಿತ ಜಾರಂದಾಯಕ ಪುಣ್ಯವಾಡಿ ಜಾರಂದಾಯನ ಪಂಡೆ ದುರ್ಗಾ ಪರಮೇಶ್ವರಿನ ಉತ್ಸವಗ ಪೋಪುನಿ ಅವಳನ್ನ ನೆರ್ಪಡೆ ತಿನ್ಪಾವಡ. ಅವನು ಸಮಯಕ್ಕೆ ಬೋದು ಎತ್ತಿಲ್ಲ ಕಾತಿಲಿಕ್ಕುಲು ಸಮಯಕ್ಕೆ ಎತ್ತಿಯ ಪಿರೆಯ ನೇಮಗ ಬರೋಡು ಒಂದು ಮನಸ್ಸಿಗೆ ಸಂಕಲ್ಪ ಪಿರ ನೇಮಗ ಬರೋಡು ಕಾಕತಾಳೀಯ ಜಾರಂದಾಯನ ನೇಮಗ ಬರೋಡು. ಅಂದ್ರೆ ಯಾನ್ ಬರ್ತೀನಿ ಆ ವರ್ಷ ಚಾಮು ವ್ಯಾಘ್ರ ಚಾಮುಂಡಿ ಅರ್ಥಾತ್ ಪಿಲ್ಚಂಡಿನ ನೇಮಗ ಬರ್ತೀನಿ. ಪಿಲ್ಚಂಡಿ ಎಣ್ಣೆ ಪೂಲಿಯಾಗ ಬಂದಾಗ ಇಂಗ್ಲಿಗೆ ಪಟ್ಟ ಭಾಷೆಯಲ್ಲಿ ಆಯನ ಭಯಾಂಡ್ ಅಪಗ ನಮ್ಮ ಪಿಲ್ಚಂಡಿ ನೀತಿ ಈ ಬಹಳ ಕಾರಣಿಕದ ಸತ್ಯ. ಈ ಮಣ್ಣಡು ಅನಾದಿ ಕಾಲದ ನಿನ್ನ ಆ ಇರುವಿಕೆ ಅರ್ಥಾತ್ ಈ ಮೂಲುಲ್ಲ ಬಂದು ಈ ಬಹಳ ಕಾಲಡು ಅವೇನು ಬಾರದ ಲೆಕ್ಕ ತೊಜ್ಪಾವೊಂದುಲ್ಲ ಅಂದ್ರೆ ಈ ಕಾಲಡಿ ಈ ಪೊರ್ಲು ಮಲ್ಪಾರ. ಅಪಗ ದೈವ ಬನ್ನಿ ಒಂದು ಎನ್ನ ಮಣ್ಣು ತುಲೆ ದೈವದ ಹಕ್ಕವು ಎನ್ನ ಮಣ್ಣುಂದು ಒಂದು ಒಂದು ಎನ್ನ ಜಾಗ ಅಂಚಿತ್ತಿನ ಒಂಜಿ ಪುಣ್ಯದ ಮಣ್ಣಿಗೆ ನಮ ಸೇರ್ದು ಇತ್ತೆ ನಮಗ್ ಸುಮಾರು ಕಂಪನಿಲು ಮೂಲ ಕೈತಲ್ದುಲ್ಲ ಪಂಡ ನಮಗ ಭೀಮ ಬಲ ಉಂಡು. ದೇ ದೈವಲು ಅಕಲೇನೆಡ್ಡೆ ಮಲ್ಪೋಡು, ಅಕಲೆಗ ಆ ಸಂಪತ್ತು ಬದಗದು ಬರಡು, ಅಕಲ ಅವೆನ್ ಕೊಣತೆ ದೀಟೆಗೆ ಪಾಡೋಡು, ಅಕಲೆಗ ಆ ಶಕ್ತಿ ತಿಕ್ಕೊಡು. ದೇಪಂಡ ಆ ಫ್ಯಾಕ್ಟ್ರಿ ಇರುವತ್ತ ನಾಲ್ಕು ಗಂಟೆ ರನ್ನಿಂಗ್ ಆಂಡ ಮಾತ್ರ ಅಕಲಿಗೆ ಎಡ್ಡೆ ಆಪುಜಿ. ಅವು ನಲ್ಪತ್ತೆನ್ಮ ಗಂಟೆ ರನ್ನಿಂಗ್ ಅವು. ಆ ನಲ್ಪತ್ತೆನ್ಮ ಗಂಟೆ ರನ್ನಿಂಗ್ ಆಂಡ ಮಾತ್ರ ಅಕಲಿಗೆ ಒಂಚೂರು ಕಣ್ಣು ಬುಲಯರಾಪುನು. ಇಜ್ಜಿ ನಾನು ಅಕಲೆ ಕಣ್ಣು ಬುಲಯರಾಪುಜಿ, ಅವು ನಷ್ಟನೇ ಹೋಗ್ಪುನು ಕಂಪನಿ. ಅಂಚ ಎಂತ ಭಿಕ್ಷೆ ಆಪಿಜಿಯನ್ನ ಎನ್ನ ಭಿಕ್ಷೆ ಕೊರ್ಲ ಹಕ್ಕಡ್ದೆ ತೊಂದರೆ ಅಂಚಿನ ಅಂಚ ಈ ಮಣ್ಣು ಸಾನ್ನಿಧ್ಯ ನಿರ್ಮಾಣ ಆಗೋದು ಅಕಲಿಗೆ ಬೋಡಾಪುನ ಕೊಡಿಯಾರಿ ನಿರ್ಮಾಣ ಬತ್ತಿದ ಮಲ್ಪುಯರ್ ಬಂದ್ಪುನ ಇರ್ದಿಲ್ಲ ನಮಗೆ ಅಕಲಿಗೆ ಬೋಡಪ್ಪು.
ನಮಕ್ ತೂವೆ.
ಈ ಚಾವಡಿ ಹಿಡ್ಕೊಂಡು ಒಂಜಿ ಕೂಟ ಮನ್ಪುನ ಚಿತ್ತನ ಒಂಜಿ ಪದ್ಧತಿ ಇತ್ತನು. ಅಪಗ ಪೊಲ್ಲೆರ್ನ ಯಜಮಾನತ್ತೋಡು ಈ ಚಾವಡಿನ ಒಂಜಿ ಕೂಟ ಆನಂದಾಂಡ ಸತ್ಯನ್ಯಾಯ ತೀರ್ಮಾನ ಪಿನ ಚಿತ್ತನ ಚಾವಡಿನಲ್ಲಿ ಕಪಗನೆ ಪುದರಿತ್ತನು. ಜಾರಂದೈ ಕುಲ್ಲುದು ಪ್ರಧಾನವಾದ ಅನ್ನಪೂರ್ಣೇಶ್ವರಮ್ಮನ ಅನುಗ್ರಹ ಜಾರಂದೈ ಉಂದುದು ಅವಳು ಸತ್ಯನ್ಯಾಯ ತೀರ್ಮಾನನ ಆರನಾಲಯದ ಕುಡಿಟ್ಟು ಮಲ್ಪೊಂದಿತ್ತಿಗೆ. ಅಂಚಿತಿನ ಅಂಚಿತಿನ ಮಹಾ ಒಂಜಿ ಒಂಜಿ ಇತಿಹಾಸ ಪ್ರಸಿದ್ಧವಾದ ಅಂಚಿತಿನ ಪೊಳ್ಳೆರ ಚಾವಡಿಲ ಎಂಕುಲು ಅಲ್ಪ ಮಾತ ಕಣನೀರು ಇಟ್ಟು ಬತ್ತಂದಾಂಡ ಮೂಲು ಬತ್ತದು ಎಂಕುಲು ಮಾನೆಚಿಲ್ ಮನ್ಪಯ ಜಾರಂದಾಯನ್. ಮಾನೆಚಿಲ್ ಮನ್ಪಾದ ಎಂಕುಲು ಒಂಜಿ ಮೂಜಿ ವರ್ಷ ಜಾರಂದಾಯ ಮಾನೆಚಿಲ್ ಮನ್ಪಾದ ಸುರುತ ವರ್ಷ ಮಾನೆಚಿಲ್ ಮನ್ಪನಗ ಎಕ್ಕರ್ದ ನಾರಾಯಣ ಪೂಜಾರ್ಲು ಪನ್ಪಿನ ಅಪಗದ ಭಾರಿ ಒಂಜಿ.